ಕುಂತಾಳ ಆ ಕಡೆ ಈ ಕಡೆ ಕಾಲ್ ಹಾಕಿ.
ಆರಾಮಿದ್ದೀರಾ ದೊಡ್ಡ ಪಪ್ಪ, ದೊಡ್ಡ ಮಮ್ಮಿ? ಆರಾಮ್ ಒಳಗದ.
ಚೋಟಿ ನೋಡ್ರಿ ಹೆಂಗ್ ಕೂತ. ದೇ ಚೋಟಿ, ಚೋಟಿಕೆ ಬಚ್ಚೆ. ತನ್ನ ಪಾಡಿ ತಾ ವಾರ ಸರಿ ಕುಂತು ಬಿಡ್ತಾಳ್ರಿ ಆಕಿ, ಯಾರ್ದು ಇದನ್ನೇ ಮಾಡಂಗಿಲ್ಲ ಆಕಿ. ಈಗ ಒಂದು ಅರ್ಧ ತಾಸು ಆಗೈತ್ರಿ, ಇನ್ನೂ ಒಂದು ಅರ್ಧ ತಾಸು ಕುಂದಿರ್ತಾಳ ನಮ್ಮ ಚೋಟಿ ಮೆಣಸಿನ್ಕಾಯಿ. ಅಕ್ಕ ಮಾಮ ಈಗ ಸಂತಿ ತೊಗೊಂಡ್ ಬಂದಾರ ನೋಡ್ರಿ.
ಆರಾಮದಿ ಮಮ್ಮಿ?
ಆರಾಮಂದಿ.
ಬರಲ್ಲ ಅಂದಲ್ಲ, ಯಾಕೆ ಬಂದಿ? ಹೋಗ್ಬಿಡು ಸೀದಾ ಈಗ ಹೊಳ್ಳಿ.
ಬಸ್ ಐತೇನು ಹೊಳ್ಳಿ ನಾಗೂರ್ಗಿ? ಅಯ್ಯೋ ಅಯ್ಯೋ ಅಮ್ಮ.
ಐತೆ, ಹೋಗ್ಬಿಡು ಈಗ.
ಹೋಗ್ಬೇಕಿನ?
ಹೋಗ್ಬೇಕು ನಾವ್ ಅಲ್ಲಿ, ಬರಲ್ಲ ಅಂತ ಹೇಳಾಕಿ.
ಅವ್ವಾ. ಬಾ ಬಾ ಬಾ.
ಹೋಮಿ ಅಲ್ಲಿ ಒಳಗೆ ಹೋಗಿ ಹೇಳೋದು ಪಪ್ಪು ಪಪ್ಪು ಪಪ್ಪು.
ಪಪ್ಪ ಪಪ್ಪ ಪಪ್ಪ. ಅಯ್ಯೋ ನೋಡುವ, ಮಮ್ಮಿ ಕಿಮ್ಮತ್ತಿಲ್ಲ. ಪಪ್ಪ ಪಪ್ಪ.
ಚಡ್ಡಿ ಕಿಸೆ ತೋರಿಸ್ತಾನ ನೋಡಲ್ಲ.
ಅಯ್ಯೋ, ಒಟ್ಟು ಎಲ್ಲಾರ್ದು ಸೋಕ್ ಪಪ್ಪದೇರ್ ಮುಂದ ನೋಡ್ರಿ. ದೊಡ್ಡ ಪಪ್ಪ ಬರನ ಒಳಗೆ ಹೋಗಿ ಪಪ್ಪ ಪಪ್ಪ ಅನ್ನಕತ್ತಾನಂತ.
ಯವ್ವ, ನೀ ಓಡ್ ಮೊದಲು ಬಿಡ.
ನೋಡ್ರಿ ತಂದ್ಯಾ?
ಇಷ್ಟ ನಿನ್ ಬಳಿ.
ಚಪ್ಪಲ್ ಬಂದವ್ರಿ ಸೃಷ್ಟಿ ಮದುವೆ. ನಮ್ಮ ಸೃಷ್ಟಕ್ಕೂ ಲಗ್ನದ ಚಪ್ಪಲ್ ನೋಡ್ರಿ ಫ್ರೆಂಡ್ಸ್ ಇವು. ಮದುವೆ shopping ನಾವು ಎಷ್ಟು ಖರ್ಚು ಮಾಡಿದ್ರು ಕೂಡ ಮದುವೆ ದಿನ ನಾವು ಉಟ್ಕೊಂಡು ತಟ್ಕೊಂಡು ಎಷ್ಟು ಇದು ಮಾಡ್ತೀವಿ ಅದಷ್ಟೇ ಶೋ ನೋಡ್ರಿ. ಎಷ್ಟು
ನಿನಗೆ ನಿನ್ನ ಫ್ರೆಂಡ್ ನಿನಗೂ ಮರಗಡ್ತಾ ಇದ್ದೆ.
ಲಕ್ಷಾಂತರ ಖರ್ಚು ಮಾಡಿದ್ರು ಅಷ್ಟೇ ನೋಡ್ರಿ ಫ್ರೆಂಡ್ಸ. ಏ ಅಪ್ಪು.
ನಿನಗೆ ಸಾಮಾನು ತೊಳೆ ಕೊಟ್ಟಿಲ್ಲ.
ಇಡಪ್ಪು.
ಈಗ ಒಂದೇ ತಗೋಬೇಕು ಶಿರಿ.
ಸರಿ ಅಪ್ಪು. ಏ ಹಂಗಲ್ಲ ಪಜ್ಜಿ ಅದು. ಏ ಏ, ಏ ಹುಡ್ಗುರ್ದು ಒಬ್ರಿಗೊಬ್ರದ್ದು ಫ್ರೆಂಡ್ಸ.
ಹೊಡೆದು ಇವ ಹಿಂದೆ ಬೆನ್ನ ಹತ್ತಾನೆ.
ಏ ಅಪ್ಪು, ಅಲ್ಲ ಅಕ್ಕು ತೋರ್ಸೋಗು ಪಿಲ್ಯ, ಅಕ್ಕು ತೋರ್ಸೋಗು.
ಈ ಸುಟ್ಟಿಗೆ ತೋರ್ಸು.
ಮೇನ್ ಅಕ್ಕಿ ಇಷ್ಟ ಆಗ್ಬೇಕು.
ಸುಟ್ಟಿ ಹಾಕಿದ ತೋರ್ಸ.
ತೋರ್ಸ್ಬೋದು. ಚೋಟಿ ಮೆಣಸಿನ್ಕಾಯಿ ಸಾಲಿಗೆ ಹೊಂಟಾಡ್ರಿ ಈಗ, ದೊಡ್ಡಕ್ಕಾಗ್ಯಾಳ. ಇವತ್ತ ಆಕಿಂದು ಸ್ವಲ್ಪ ಹವಾ ಇಲ್ರಿ, ನಾಳೆ ಆಕಿನ ಹವಾ ಚಾಲು ಆಗುತ್ತ. ಆ ಎಮ್ಮಿ ಕರ ಒದ್ರಕತ್ ನೋಡ್ರಿ ಇಲ್ಲಿ. ಎಮ್ಮಿ ಕರ, ಎಮ್ಮಿ ಕರ.
ಇಲ್ಲ, ನಾನು ಉಣಿಸ್ಬಿಟ್ಟು ನೋಡಕ
ಸರಿ, ಪಿಲ್ಯಾಗು ಪಿಲ್ಯಾಗು ಬೈ ಎಲ್ಲೇ ಸರಿ, ನಿಂದೆ ಮಾತು ಕೇಳ್ತಾನವ.
ಹೊಟ್ಟೆ ಊಟ ಮಾಡ್ತಾನೆ.
ಪಿಲ್ಯಾಗ ಉಣ್ತೇನಿಲ್ ಪಿಲ್ಯ ಅಂತ ಕೇಳಿ ಹೋಗು.
ಬಾಕ್ಸಿಂಗ್ ಏನದು ಏನಂತ
<laughs>
ಪಟ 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 ಗೊತ್ತದ.
I love you, I love you. ಅಯ್ಯೋ, ಕರ ಕುರಿ ಮರಿ ಅಂತಾರಲ್ರಿ ಇವಕ್ಕ ನೋಡ್ರಿ. ಬಿಡ್ಬೇಡ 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 ನಾ ಒಲ್ಲೆ ಅಂತ.
ಜಗ್ಗ ಜಗ್ಗ.
ಬಂತಾ ಓಮಿ? ಬಂತಾ ಕಿತ್? ಚೋಟಮ್ಮ, ಚೋಟಮ್ಮ.
ಸುಟ್ರು ತೋರಿಸ್ಬೇಡ.
ಖುಷಿ ಹೊಟ್ಟೆ ಊಟ ಮಾಡ.
ಇಲ್ಲೇ
ಬಿಡ ನಾಳೆಗೆ.
ಖುಷಿ ಯಾವಾಗ ಬಂದ್ರತ್ನ? ನಿನ್ನೆ ನೀವತ್ತ?
ಇವತ್ತೇ.
ಅಲ್ಲಿಂದ ಬಂದ್ಲಾ ಒಬೇಕಿ ನಾಗೂರಿಗೆ? ಬಾಗೇವಾಡಿಗೆ.
ಬಸ್ ಹತ್ತಿಸ್ ಫೋನ್ ಹಚ್ಚಿದ್ರೆ ನಾ ಬಸ್ ಸ್ಟ್ಯಾಂಡ್ನಾಗ ಇದ್ದಿದ್ದಿಲ್ಲ, ಅವ್ರ ಮನ್ಯಾಗ ಕೆಲಸ ಮಾಡತ್ತಿದ್ದೆ.
ಹಾ.
ಬಂದ್ ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ಲಕ್ಕಿ, ನಾ
ಕರ್ಕೊಂಬಂದೆನಾ? ಕರೆಕ್ಟ್ ಟೈಮಿಗೆ ಹೋದೆ ಯಾಕೆ ಬರೋಣ?
ಅರ್ಧ ತಾಸು ಕುಂತ ಆಕಿ.
ಬಂದು ಎಲ್ಲಿ ಇಲ್ಲಿ ಕುಂಡಿರ್ತೀನಂತ ಇದ್ಲನ?
ಫೋನ್ ನಂಬರ್ ಬರ್ಕೊಟ್ಟಿದ್ಲಕ್ಕಿ.
ಹಾಂ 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 ಹಾಂ.
ಮನ್ಗುಳಿ ಬಲ್ಲಿ ಬರೋಣ ಫೋನ್ ಹಚ್ಚಿದ್ಲು. ಸೀದಾ ಬಸ್ ಸ್ಟ್ಯಾಂಡ್ ಹೋಗ್ಬಿಡುವ, ನಾವು ಬರ್ತೇವೆ ಅಂದಿದ್ದೆ, ಹೋಗಿ ಕೂತಿದ್ಲು.
ನಮ್ಮ ಖುಷಿ ಬಿಜಾಪುರದಾಗ ಇರ್ತಾಳ್ರಿ.
ಎರಡನೇ ಸಲ ಈಗ ಆಕಿ ಹಂಗ ಒಬ್ಬಾಕೆ ಬರುದು.
ಬರ್ತಾಳಲ್ಲ.
ಡೈರೆಕ್ಟ್ ಐತ್ಲ ಬಸ್. ನಂಬರ್ ಬರ್ಕೊಟ್ಟಿದ್ದ ಆಕಿ. ಬಾಗೇವಾಡಿ ಬರೋದ್ರಾಗ ಫೋನ್ ಹಚ್ತಾಳೆ, ಯಾರ ಕಡೆ ಫೋನ್ ಇಸ್ಕೊಂಡು.
ಹಾ, ಅದು ಚಲೋ ಅಲ್ಲ ಮತ್ತೆ, ಅಂಥವು ಕಲಿಬೇಕು ಮಕ್ಕಳು, ಹುಷಾರಾತಾವ.
ಬೆಲ್ಲ ಚಿಲಿ ಆಗ್ಯಾವ.
ಫ್ರೆಂಡ್ಸ ನೋಡ್ರಿ, ಇವಾಗ ಎಲ್ಲಿಗೆ ಹೊಂಟ್ರಿವಾ?
ನಾವು ನಮ್ಮ ಈರಮ್ ದೊಡ್ಡಮ್ಮ ಉಂಡಿ ಕರ್ಚಿಕಾಯಿ ಕೊಟ್ಟಾಳ, ಇದು ಉಂಡಿ ಚೋಡ ಕೊಟ್ಟಾಳ.
ಯಾಕೆ ಕೊಟ್ರ?
ಈರಮ್ಮ, ನಮ್ಮ ಇರ ದೊಡ್ಡ.
ಇದು ಯಾಕೆ ಕೊಟ್ರ?
ನಮ್ ಸೃಷ್ಟಿ ನಗ್ನ ಐತಲ್ರಿ, ಅದಕ್ಕ ಬಿಜಾಪುರ್ ಸೈಡ ಸತ್ರಿನ ಮಕ್ಕಳ ನಗ್ನ ಆದ್ರ ಕೊಡ್ತಾರಂತ ಉಂಡಿ ಚೋಡ. ಇಲ್ಲಿ ಊರಾಗ ಇಲ್ಲಂತ. ಫಸ್ಟ್ ಫಸ್ಟ್ ನಮ್ ಸೃಷ್ಟಿಲಿಂತಾನ ಚಲೋ ಅಲ್ಲಿ ಚೋಡ.
ಪದ್ಧತಿ.
ನಮ್ಮ ಅಕ್ಕ ನಾನು ಉಂಡಿ ಚೋಡ ಕೊಟ್ಟು ಬರಕ್ ಹೊಂಟೇವ್ ನೋಡ್ರಿ.
ಓ ಬರ್ರಿ, ಓ ಬರ್ರಿ, ಓ ಬರ್ರಿ, ಲಗುಟ್ ಬರ್ರಿ ಯಾಕ.
ಫೋನ್ ಏನಂತ ಫೋನ್ ಕೊಡ್ರೆ ಆಕಿ ಫೋನ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಸೃಷ್ಟಿ ದೊಡ್ಡಮ್ಮ ಈ ಕಡೆ ನೋಡ್ಬೆ, ದೊಡ್ಡವ ಈ ಕಡೆ ನೋಡ್ಬೆ.
ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕ.
<laughs> ಇವರು ನಮ್ಮ ಸೃಷ್ಟಿಯರ ಸೋದರತ್ತಿ ನೋಡ್ರಿ, ನಮಗೆ ದೊಡ್ಡಮ್ಮರ ಆಗ್ಬೇಕು ಫ್ರೆಂಡ್ಸ. ಇವರು ಹುನಗುಂದಾಗ ಇರ್ತಾರೆ ನೋಡ್ರಿ. ಹುನಗುಂದಾಗ ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಅಮ್ಮನ ಅಕ್ಕ ನೋಡ್ರಿ ಇವ್ರು. ಹೋಲಿಕೆ ಅಂತೂ ಸೇಮ್ ಹಂಗೆ ಐತೇನಿಲ್ಲ, ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ತೆಗೆದ್ಬೆ. ಇವ್ರ ಅಕ್ಕ ನೋಡ್ರಿ, ಮಾಮನ ಅಕ್ಕ. ಇವರೆಲ್ಲರೂ ಹೆಚ್ಚು ಕಮ್ಮಿ ಸೇಮ್ ಟು ಸೇಮ್ ಅದಾರ ನೋಡ್ರಿ ಫ್ರೆಂಡ್ಸ್. ಹೋಲಿಕೆ ಅಂತೂ ಸೇಮ್, ಹೌದಿಲ್ ಬೇ? ಎಲ್ಲರೂ ಸೇಮ್ ಅದ್ರಿ ನೋಡಕ್ಕ, ಕಾನ್ಸುಕುನು ಸೇಮ್. ಆರಪ್ಪೋರು ನನ್ನ ಮಗ ನೋಡಲ್ಲ ಹೆಂಗೆ ನೋಡ್ತಾನೆ ದಿಟ್ಟಿಸ್. ನಮ್ಮಪ್ಪ ರಾಜ. ಹುಡುಗರು ಉಣ್ಸೋದು ಒಂದು ದೊಡ್ಡ ಟಾಸ್ಕ್ ರೀ. ಇಲ್ಲಿ ಹುಡುಗರು ನೋಡ್ರಿ ಮದ್ವಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕತ್ತಾರ. ಸಾಂಗ್ ಏನ್ಕಿನ ನಮ್ ದನಿ ಹೆಚ್ಚಾದ್ರ ನಮ್ ಕಫ್ರೇಟ್ ಬೀಳಲ್ಲ, ಇಲ್ಲಿ ಕಫ್ರೇಟ್ ಬೀಳ್ತದ್ರಿ. ಈಗ ಡಾನ್ಸ್ ಕ್ಲಾಸ್ ಮೇಡಮ್ ಅಲ್ಲಿ ಕೂತಾರ ನೋಡ್ರಿ ಸದ್ಯಕ್ಕ. ಈ ಹುಡುಗರಿಗೆ ಆ ಹುಡುಗಿಗೆ ಏನು ವ್ಯತ್ಯಾಸನೇ ಇಲ್ಲ, ಆದ್ರೂ ಈ ಹುಡುಗಿನ ಮದ್ವೆ ಮಾಡಕತ್ತೀವಿ ನಾವು. ಅಯ್ಯಯ್ಯೋ ಪಾಪ. ನೋಡ್ರಿ ಎಲ್ಲಾರು ಹೆಂಗ್ ಕೂತಾರ. ಈ ಪಿಳ್ಳೆ ಮುಕ್ಕೊಂಬಿಟ್ಟ ನೋಡ್ರಿ.
ನಿಮ್ಮ ಮನೆ ಫಂಕ್ಷನಿಗೆ ಬಂದು ವಿಡಿಯೋ ನೀ ಹೇಳಿಲ್ಲ, ನೀ ನಾ ಸಪೋರ್ಟ್ ಕೊಡ್ತೀನಂತ.
ಹೌದ್ರಿ.
ಅದ್ನ ಮಾಡಕತ್ತಿ
ನಮ್ಮಿಬ್ಬರ ಕಷ್ಟ ಅರ್ಥ ಮಾಡ್ಕೊಳಕಂದ್ರೆ ನಮ್ ರತ್ನ ಒಬ್ಬೇಕೇನೆ ರೀ.
ಯಾಕಂದ್ರ ನಾನು ಒಬ್ಬೇಕಿ ಕೆಲಸಗಾರ್ತಿ.
ಕಷ್ಟ, ಕೆಲಸಗಾರ್ತಿ.
ಹೌದು, ಹಿಂದಗಡೆ ನೋಡಕ್ ಬೇ ವಾಚನ್ ಕಾಣಕತ್ತೀನಲ್ಲ.
ಇನ್ನೊಮ್ಮೆ ಏ ಏ ಸರು, ಇನ್ನೊಮ್ಮೆ ಯಾವಾಗಾರ ಏನ್ರ ಫಂಕ್ಷನ್ ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗ ಇದ್ದಾಗ ಡ್ಯೂಟಿ ಐತಿ, ಮೀಟಿಂಗ್ ಐತಿ, ಅದೈತಿ ಇದೈತಿ ಅಂತಾಳಲ್ಲ, ಅವಾಗ ಹೇಳಮ್ಮಂತ.
ಬೇ, ಈ ಊಟ ಮಾಡೋದ್ ಬಿಟ್ಟು ನಾವು ಊಟ ಮಾಡೋದ್ ಬರ್ತಾ
ನಮ್ಗ ದನ ಕರ ಅದಾವ. 4 ದಿನ 5 ದಿನ ಮುಂದ್ ಬರ್ದಾಗಲ್ಲ. ನಾಳೆ ಅಂತಿದ್ರೆ ಇವತ್ತು ನಿಂತೆ ಬರ್ತೀವಿ ಅಷ್ಟೇ.
ಅಲ್ಲ, ಏನಕ್ಕೆ ಇರ್ಲಿಕ್ಕದು? ಒಟ್ಟು ನಿಂದು ಡ್ಯೂಟಿದು ನಮ್ಮನ್ನ ಯಾವ ಹೇಳ್ಬೇಡ. ನೀ ಒಂದ ದಿನ ಬಾ, ನೀ ಅವತ್ತೇ ಬಾ. ಒಟ್ ನೀ ಇಲ್ಲ, ಅಯ್ಯೋ ಬರ್ತಾಳ ಇನ್ನ ಕಂಡಪಟ್ಟೆ ಅದಾವ ಎಲ್ಲ ಫಂಕ್ಷನ್ಗಳು, ಹೌದಿಲ್ಲ?
ಡ್ಯೂಟಿ ಹೇಳಿ ನಿನಗೆ.
ನಾವು ಎಲ್ಲರೂ ರಜೆ ತಗೊಂಡು ಫಂಕ್ಷನಿಗೆ ಬಂದ್ರ, ನಾವು ಫಂಕ್ಷನಿಗೆ ಬಂದ ಮ್ಯಾಲ ನಮ್ ಡ್ಯೂಟಿ ಚಲೋ ಆಗುತ್ತ.
ದೊಡ್ಡ ಅಲ್ಲ, 1 ಲಕ್ಷ ಗಟ್ಲೆ ಪಗಾರ ತಗೊಳ್ಳೋರ್ಕಿನ ಬಲ ಐತ್ ನಮ್ದು ಡ್ಯೂಟಿ.
ಅಯ್ಯೋ,
ಅವ್ರಿಗೆ
ಅಲ್ಲ, ಆದ್ರೂ ರತ್ನ ಕರೆನೆ ಶಾಣೆಕಿ.
ನಮ್ ಕಷ್ಟ ಅರ್ಥ ಮಾಡ್ಕೊಳಕಂದ್ರ ಈಕಿ ಒಬ್ಬೇಕೇನೆ ನೋಡ್ರಿ ನಮ್ಗೆ. ನಾವು ಸುಮ್ ಕೂತ್ರಿ ನಮ್ಮನ್ನ ಕೆದ್ರಿ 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 ಮಾಡ್ರಿ ವಿಡಿಯೋ. ಇಲ್ಲ, ಹೌದು, ಹಿಂಗಿರ್ಬೇಕು ಸಪೋರ್ಟ್ ಅಂದ್ರ.
ಎಸ್ ಸರ್, ಅಲ್ಲಿ ಡ್ಯಾನ್ಸ್ ಕುಣ್ಯಾಕತ್ತಾರ ಬಾ ಅಂತ.
ಹೌದು.
ಈಗ ಏನಾರ ಒಂದ್ ಡೈಲಾಗ್ ಹೇಳ್ಬಿಡು ರತ್ನಕ್ಕ.
ಏರು?
ನನ್ ಕೈಯಾಗ ಫೋನ್ ಕೊಟ್ರ?
ಈಕಿಗೆ ಫೋನ್ ಕೊಡಿಸ್ತೀನಿ ಅಂದ್ರ ಈಕಿ ವಿಡಿಯೋ ಮಾಡಿ ಮಾಡಿ ನಿನ್ ಬಿಡ್ತಾಳ. ಫೋನ್ ಕೊಡಿಸ್ಲ್ಯಾ ನಿಮ್ಗೆ? ಕೊಡಿಸ್ತೀನಿ.
ಅದಕ್ಕ ಶಿವಪ್ಪ ದೊಡ್ಡ
ಅಲ್ಲ, ನಾ ಆಕಿ ವಿಡಿಯೋ ಮಾಡಿ ಚಾನಲ್ ಮಾಡಿದ್ರೆ ನನಕಿನ್ನ ಆಕಿನ ಚಂದ ಓಡ್ತಾವ.
ಏ, ಮೊನ್ನೆ ಅಲ್ಲಿ ಹೋಗಿಲ್ಲ ಕೆಲ್ಸಕ್ಕ, ಆ ಅಣ್ಣ ಹೇಳಕತ್ತಾನ, ಇಲ್ಲಿ ನೋಡಿ ಫ್ರೆಂಡ್ಸ್, ನಾ ಉಪ್ಪ ಖಾರ ಹಾಕಾಕತ್ತೀನಿ friends.
ಓಂಕಾರ ಶ್ರೀ ಅಂತಾರೆ, ಬರೀ ವಿಡಿಯೋ ಚಾಲೂ ಮಾಡಿದ್ರ.
ಏನಂತೇಳಿ?
ಆ ಫ್ರೆಂಡ್ಸ್ ಅಂತಾರ.
ಅಲ್ಲ, ಚೋಟ್ ಹೆಂಗ ಬರೇ ಎಲ್ಲರ ಇಲ್ಲ, ಅದು ಇಂಬ್ರಕಿ ಮುಂಬ್ರಕಿ ಏನೋ ಗೊತ್ತಾಗಲ್ಲ.
ಒಟ್ಟ.
ನಮ್ಮ ಮಮ್ಮಿ ಬಂಡೆ ತಿಕ್ಕಾಕತ್ತಾಳ್ರಿ ಫ್ರೆಂಡ್ಸ್, ಸ್ವಚ್ಛ ಆಗಿಲ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಕಸ ಹೊಡ್ಯಾಕತ್ತಾಳ್ರಿ ಫ್ರೆಂಡ್ಸ್. ಮಮ್ಮಿ, ಅಲ್ಲಿ ಕಸ ಐತ್ ನೋಡು.
ನೋಡ್ರಿ, ಎಲ್ಲಾರು ರತ್ನಾಕನ್ ಕೇಳ್ತಿದ್ರಿ, ಹಿಂಗ್ ಮಾತಾಡೋ ಸಂಬಂಧ ಎಲ್ಲಾರು ಕೇಳ್ತಿದ್ರಿ, ಬಂದಾಳ ಇವತ್ತಿಂದ.
ಏ, ಈ ಸದ್ಯಕ್ಕೆ ನಮ್ ಚಾನಲ್ ರತ್ನಂದೇ ಹವಾ, ಚೋಟಿದೇ ಹವಾ ಈಗ.
ರಂಬೆ ಅಂತ
ತಾರೆ ಎಲ್ಲ ನನ್ನ
ಹಳ್ಳಿ ಗೊಂಬೆ.
ಅಲ್ಲ.
ಈ ಸರಂದು ಬ್ಲಾಗ ಅಲ್ಲಿ ಚಲೋ ಆಗೈತ್ರಿ, ನನ್ ಬ್ಲಾಗ ಇಲ್ಲಿ ಚಲೋ ಆಗೈತಿ.
ಏನಂತ?
ಈಕಿ ನಮ್ಮ ಮಾಮ ಸ್ವಲ್ಪ ಇನ್ನ ಸಪೋರ್ಟ್ ಮಾಡ್ತಾನ್ರಿ ಫ್ರೆಂಡ್ಸ್. ಈಕಿ ಅಂತೂ ಒಟ್ಟ ಸಪೋರ್ಟ್ ಮಾಡಲ್ರಿ.
ಸರ್, ಒಂದ್ ಎಣ್ಣೆ ತಂಬ. ಸರ, ಎಣ್ಣೆ.
ಎಣ್ಣೆ.
ಹೌದಿಲ್ಲ ಮಾಮ? ಒಟ್ಟ ಸಪೋರ್ಟ್ ಮಾಡಲ್ಲ ಅಕ್ಕ.
ಆಕೆ ಹೊಟ್ಟೆ ತಗೋಬೇಡ್ರಿ ವಿಡಿಯೋದಾಗ.
ಬಿಡು, ನಾ ಬರ್ತೀನಿ ನಾನು.
ಆಕ್ ಬಂದಲ್ಲೆಲ್ಲ ವಿಡಿಯೋ ಡಿಲೀಟ್ ಮಾಡ್ಬಿಡಿ.
ನಿಮ್ಮ ಅಣ್ಣ ತಮ್ರಿಗೆ ಫೋನ್ ಹಚ್ಚಿ ಇಲ್ಲ? ನಿಮ್ಮ ಅಣ್ಣ ತಮ್ರಿಗೆ ನಗಡಕ್ ಬಾ, ಮತ್ತೆ ಯಾವಾಗ ಬರ್ತೀನಿ ಕೇಳಿದೆ ನಾನು. ನಿನಗೆ ನಿಮ್ಮ ಅಕ್ಕ ಹಚ್ಚಾಳ, ಹೋಗ್ ನನಗೆ ನಮ್ಮ ಅಣ್ಣ ಹಚ್ಚಿಲ್ಲ ಬರಲ್ಲ ಅಂತ ಹೇಳ್ದ.
ಆಗಲೇ ಮಾತಾಡಕತ್ತೆ, ಸೃಷ್ಟಿ ಬಿಡಲಿಲ್ಲ. ಸ್ವಲ್ಪ ಏನಾರ ಇದು ಆದ್ರೆ ಬಿಟ್ಕೊಂಡು ಓಡ್ ಬರೋಕ್ ಹಂಗ ಮಾಡ್ತಾರೆ.
ಮಮ್ಮಿ ಫೋನ್ ಹಚ್ಚಿರ್ತ ಒಂದ ದಿನ.
ಅವ ಅಂಗಡಿ
ನಮ್ಮ ಯಜಮಾನ್ರಿ ಏನಂದ್ರಪ್ಪ?
ನಿಮ್ಮ ಯಜಮಾನ್ರು ನಾಳೆಗೆ ಏಟೈತು ಸಂಜೆ ಬರ್ತಾರೆ.
ಬರ್ತಾರಂತ.
ಬಂದಂದ್ರೆ.
ಯಾಕ ಹಂಗ ಹೇಳಕ್ ಹೋಗ್ಬೇಡ. ಬಾಗೇವಾಡಿ, ಸೊಲಾಪುರ ಡೇಂಜರ್.
ಒಂದೇ ಅದಾವ.
ಏ, ಬಾಗೇವಾಡಿ ಬರಲ್ಲ ನಾಳೆಗ.
ಏ ಇಲ್ಲ, ಹಂಗ ಅನ್ನಕ್ ಹೋಗ್ಬೇಡ.
ಏ, ಬಾಗೇವಾಡಿ ಸೀಟ್.
ಈಗ ಅಂಗಡಿ ಸೇರಂಗಿಲ್ಲ, ಜಲ್ದಿ ಜಲ್ದಿ ಇದು ಆಗಲ್ಲ ಅವ್ರಿಗೆ.
ಏನ್?
ಮುದ್ಕನ್ ಸಂಬಂಧ ಹಚ್ಚಾರ ಅವಂಗ. ಮುದ್ಕನ್ ಅಂಗಡಿ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಇರ್ತೈತೆ.
ಹೇಳಕ್ ಬರಲ್ಲ ಅಂದ್ರುನು ಒಟ್ಟ ಬಾಗೇವಾಡಿ, ಸೊಲ್ಲಾಪುರ.
ನಾಳೆ ಸಂಜೆಗ್ ಬರ್ತಾರ ನೋಡ್ರಿ. ಓಕೆ ರೀ ಫ್ರೆಂಡ್ಸ್, ನೋಡ್ರಿ ನಮ್ನಾಗ ಹೆಂಗ್ ಮಾತಿನ ಚಕಮಕಿ ನಡ್ದದ, ಊಟ ಮಾಡೋಣ.
ಗೋವಾ ಬಂದಾನಲ್ಲ.
ಬಂದ.
ಅಲ್ಲ, ಇವ್ರು ಹೆಸ್ರು ಹೆಂಗ್ ಗೋವಾ.
ಹೆಣ್ಮಕ್ಳು ಹೋಗ್ಬೇಕು.
ಏ, ಅದು ಎಲ್ಲ ಸೀಕ್ರೆಟ್ ಫ್ರೆಂಡ್ಸಾ.
ಮಹೇಶಣ್ಣ ಸರು ಹೋಗಂದ್ರಿ, ಅದಕ್ಕೆ ಬಂದಿನ ಇವತ್ತು.
ಫೋನ್ ಹಚ್ಚಿಲ್ಲ, ಗಾಡಿ ಮಾತಾಡ್ಬೇಕಾಗಿತ್ತು.
ಹೌದು.
ಆರ್ನೂರ ಹೊಡಿಬೇಕಾಗಿತ್ತು.
ಅದೇ ಅಂತೀನಲ್ಲ ಅಲ್ಲ ನಾನು.
ಮನಿಗ್ ಬಂದವ್ರ welcome ಮಾಡೋ ರೀತಿ ಇದು.
ಇದ ಅಂತೀನಲ್ಲ. ಶಾಣೆ ಅಂದ್ರೆಪ್ಪ.
ಎಲ್ಲೋರು ಹಂಗಾದಾರ.
ಯಾರು?
ಯಾರು ಎಲ್ಲರೂ welcome ಹೇಳೋದು ಕೇಳುತ್ತೆ. ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಮಂದಿ ಕುಂತಾರ, ನಾವು ದಬಾಸ್ ಮಾಡ್ತೀವಿ.
ನಗರ ಆಗ್ಬೇಕು, ಬರ್ರ ಅನ್ಬೇಕು ಅದಿಲ್ಲ.
ನಡ್ರಿ ಮಂದಿ ಅಂತ ಎಷ್ಟು ಹೇಳಿದ್ನಿ ಅಂದಿಲ್ಲ.
ಸುಮ್ ಇರುವಂತಿಟ್ಟು.
ಸರು.
ಬಂದ್ಬಿಟ್ಲು.
ನಾ ನಿಮ್ಮ ಅಕ್ಕ ಹಿಂದದ ಸಾಕ್ಷಿ ನಾ ಅಂದಿಲ್ಲ ಅಂತ ಹೇಳು.
ಸರು ಸರು ಸರು.
ಅದಕ್ಕ ಸತ್ಯ ಚಂದ್ರ ಮಗಳು ಎಮ್ಮಿ ಸ್ಕ್ಯಾನಿಂಗ್.
ಆಗ ಬಗನ ಈಕಿಗೆ ಏನ್ರ ಪ್ರ್ಯಾಂಕ್ ಮಾಡಕ್ ಹೋದ್ವಿ ಅಂದ್ರ ಆ ವಿಡಿಯೋನ ಹಾಕ್ಬಾರ್ದು.
ಅಲ್ಲಲ್ಲ ಕಲ್ಲೋಲ.
ಏ, ಏನಾರ ಕದ್ದು ಮಾಡಿ.
ಅಲ್ಲಲ್ಲ ಕಲ್ಲಲ್ಲ.
ನಾನ್ ತಗೋಬೇಡ, ತಗೋಬೇಡ ನೀನು.
ಪ್ರ್ಯಾಂಕ್ ಅಂದ್ರೆ
ಏ, ನಮ್ಮ ಮಾಮನ್ ತಗೊಳಕತ್ತೀನಿ, ನಿನ್ನಲ್ಲ.
ತಗೋಬಾರ, ತಗೋಬೇಡ.
ನೀ ಬಾ, ನಮ್ಮ ಮಾಮನ ಅತ್ತ ತಗೋತೀನಿ.
ಹಾರ್ಟ್ ಆಗತ್ತೆ ಆಕಿಗೆ.
ಆಟ ಆಗತ್ತಕಿ ಅಂತ.
ಎದಕ್ಕೆ?
ಮಾಮ ಪ್ರ್ಯಾಂಕ್ ಮಾಡಕ ಅಯ್ಯೋ ಚೈನಾ ಇಲ್ಲ ನೋಡ ಸುಜಾತ ಅಂದ್ಬಿಡು ಆಟ ಆಗತ್ತಕಿ ಅಂತ.
ನೀವು ಉಣ್ಣಲ್ಲನ?
ಯಾರು? ನಾನು ಒಂದಿಷ್ಟು ಚೋಡ ತಿಂದಿನಿ, ಇದೇನು ಉಣ್ಣಲ್ಲ, ಸುಮ್ಮನೆ.
ಬಾರ ಹಚ್ಚಿಟ್ಟಿನಿ.
ಸಿಮೆಂಟ್ ಐತೇನ್ ಹೋಗೈತೆ?
ಅದು ಯಾವಾಗ ಹೋಗೈತೆ? ನಿನ್ನೆ ಹೋಗೈತೆ ಒಳಗೆ.
ತಂದಾನ ಇಲ್ಲ.
ಸರ್ ಅಲ್ಲಿ ಹುಳ ತಿಂದವ್ರಿ, ಸಿಮೆಂಟ್ ಹಾಕ್ಯಾರ ಅಲ್ಲಿನ್ಯಾಗ. ಕಟ್ ರೊಟ್ಟಿ, ಮೊಸರು, ಉಳ್ಳಾಗಡ್ಡಿ ಎಲ್ಲ ಹಚ್ಕೊಂಡ್ ತಿಂದ್ಬಿಟ್ಟ ಶೈ ಹತ್ತಿ ಬಿಟ್ಟೈತಿ. ಕರ್ನಾಟಕದಾಗ ಬಂದ್ ಅಲ್ಲೆಲ್ಲ ಗೋವಾದಾಗ ಹೋದಾಗ ಊಟ ಅದೆಲ್ಲ ಆ ಸಿಮೆಂಟ್ ಎಲ್ಲ.
ಕಿತ್ಕೊಂಡು
ಅಂಟಿ ಸಿಮೆಂಟ್ ಹೊಟ್ಟೆಗೆ ಹೋಗೈತೆ, ಅಂಟಿ ಸಿಮೆಂಟ್ ಹೊಟ್ಟೆಗೆ ಹೋಗೈತೆ.
ಪಲ್ಯದ ಸಹಿತ ಕೊಡು.
ಏನು?
ಇಲ್ಲ ನಚ್ಚಳ.
ಊಟ ಮಾಡೋಣ ಅಂತ ಬರ್ರಿ ಫ್ರೆಂಡ್ಸ. ಈ ಕಾಮಿಡಿ, ಈ ಬ್ಲಾಗ್, ಈ ಫಂಕ್ಷನ್ ಬ್ಲಾಗ್ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಂಜಾಯ್ ಮಾಡ್ರಿ.
ಇಲ್ಲ ಇಲ್ಲ.
ನೋಡು, ಮೆಂಟಲ್ ಖೋಪಡಿ, ಮೆಂಟಲ್ ಕುತ್ತ.
ಇವನು ಕಲ್ಸೇವ.
ನರಕಾಸುರ ಬರ್ತಾನ ನೋಡು, ನರಕಾಸುರ ಬರ್ತಾನ ನೋಡು. ನಮ್ಮ ಮಮ್ಮಿ ಹೊಡಿತಾ.
ಎಷ್ಟ್ ಅಂಜಿಕೆ ಆಗ್ತದ ನೋಡು.
ನಮ್ಮ ಮಮ್ಮಿ ಹೊಡಿತಾ.
ಏ, ಹೊರಗ್ ಹೋಗ್ಬೇಡ ಅನ್ನೋ ಆಂಟಿಗೆ.
ಹೊರಗೆ ಹೋಗ್ಬೇಡ. ಓ.
ಏ, ಜಾನಿ ಜಾನಿ ಆಡ ಆಡಣ. ಜಾನಿ ಜಾನಿ. ಆಡೋಣ. ಜಾನಿ ಜಾನಿ, ಜಾನಿ ಜಾನಿ. ನೈ ಅಣ್ಣನ್ ಅಣ್ಣನ್ ಜಾನಿ ಜಾನಿ ಅಣ್ಣನ್ ಜೋ ಜೋ.
ಚುಪ್ ಅನ್ಸ್ ತುಪ್ಪ ಇನ್ನೇ ಏನೇನು ಅನ್ಸಕತ್ತಿದ್ದಿಲ್ಲ ಹಂಗ ಅನ್ಸ.
ಚುಪ್ ಚುಪ್. ಆವಾಜ್ ಬಂದ್ ಕರನ್, ಆವಾಜ್ ಬಂದ್ ಕರನ್.
ಏ ಸುಂತ.
ಇಲ್ಲ ಮೂಡು. ಆವಾಜ್ ಬಂದ್ ಕರ್.
ಯವ್ವ, ನಮ್ಮ ಓಂ ಗುಂಡನ್ ಸಂಬಂಧ ನಕ್ ನಕ್ ಸಾಕಾಗತ್ ನೋಡ್ರಿ ನಮಗಂತ್ರು.